ಲೋಕಸಭಾ ಚುನಾವಣೆಗೆ ನಾಳೆ ಅಂದರೆ 28/3/2024ರಂದು ಅಧಿಸೂಚನೆ ಹೊರಡಿಸಲಾಗ್ತಾ ಇದೆ. ಎರಡನೇ ಹಂತದ ಚುನಾವಣೆ ನಮ್ಮ ಕರ್ನಾಟಕದಲ್ಲಿ ಇದ್ದು, ಆ ಎರಡನೇ ಹಂತದ ಚುನಾವಣೆಯಲ್ಲಿ ಮಂಡ್ಯವು ಕೂಡ ಒಳಗೊಂಡಿದೆ. ದಿನಾಂಕ 28/3/2024ರಿಂದ 4/4/2024ರವರೆಗೆ ರಜಾ ದಿನಗಳನ್ನು ಹೊರತುಪಡಿಸಿ ನಾಮಪತ್ರಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಸ್ವೀಕರಿಸಲಾಗ್ತದೆ. ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೆ ನಾಮಪತ್ರಗಳನ್ನು ಸ್ವೀಕಾರ ಮಾಡಲಾಗ್ತದೆ. ಹಾಗಾಗಿ ನಾಮಪತ್ರಗಳನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳು ನಿಗದಿಪಡಿಸಿದಂಥ ದಿನಗಳಂದು ನಿಗದಿತ ಸಮಯಕ್ಕೆ ಬಂದು ನಾಮಪತ್ರಗಳನ್ನು ಸಲ್ಲಿಸ್ಬೋದಾಗಿದೆ. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಏಪ್ರಿಲ್ 4 ಮಧ್ಯಾಹ್ನ 3 ಗಂಟೆವರೆಗೆ ಇರ್ತದೆ. ನಾಮಪತ್ರಗಳನ್ನು ಪರಿಶೀಲನೆ ಮಾಡತಕ್ಕಂಥ ದಿನಾಂಕ 5ನೇ ತಾರೀಕು ಶುಕ್ರವಾರ ಮತ್ತು ಉಮೇದುವಾರಿಕೆಗಳನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಇರ್ತಕ್ಕಂಥದ್ದು 8/4/2024 ಸೋಮವಾರ. ಮತದಾನ ನಡೆಯುವಂಥದ್ದು 26ನೇ ತಾರೀಕು ಏಪ್ರಿಲ್, ತಮಗೆಲ್ಲ ಗೊತ್ತಿರತಕ್ಕಂಥದ್ದು. ಇದರಲ್ಲಿ ಈಗಾಗಲೇ ಭಾಳ ಮುಖ್ಯವಾಗಿ ನಾವು ಕಳೆದ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಕೂಡ ನಾನು ತಮಗೆ ತಿಳಿಸಿದ್ದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಹಾಯಕ ಚುನಾವಣಾಧಿಕಾರಿಗಳು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಆ 8 ಸಹಾಯಕ ಚುನಾವಣಾಧಿಕಾರಿಗಳ ಹೆಸರು, ಅವರ ಒಂದು ಡೆಸಿಗ್ನೇಷನ್ನು ಮತ್ತು ಅವರ ಫೋನ್ ನಂಬರು ಕೂಡ ನಾವು ತಮಗೆ ತಿಳಿಸಿದ್ವಿ. ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ನಾನು ತಿಳಿಸಿದಂತೆ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಒಟ್ಟು 17,59,175 ಮತದಾರರಿದ್ದಾರೆ. ಅದರಲ್ಲಿ 17,59,175 ಮತದಾರರಿದ್ದಾರೆ. ಅದರಲ್ಲಿ ಈಗ ನಾವು ಜನವರಿ 22ನೇ ತಾರೀಕು ಏನು ಅಂತಿಮ ಮತದಾರರ ಪಟ್ಟಿಯನ್ನು ಪ್ರಕಟ ಮಾಡಿದ್ವಿ, ಆ ಅಂತಿಮ ಮತದಾರರ ಪಟ್ಟಿಗೆ ಅನುಗುಣವಾಗಿ 17,59,175. ಜನವರಿ 22ರ ನಂತರ ಮಾರ್ಚ್ 25ರವರೆಗೆ ಬಂದಿರುವಂತಹ ನಮೂನೆ 6ಗಳನ್ನು ಈಗಾಗಲೇ ಅಂಗೀಕಾರ ಮಾಡೋದು ಪ್ರೊಸೆಸ್ ಆಗ್ತಾ ಇದೆ. IP card ಕೊಡ್ತಾ ಇದ್ದೀವಿ. ಅದು ಎಲ್ಲ ಫೈನಲೈಸ್ ಆದ ನಂತರ ತಮಗೆ ಮತ್ತೆ ಡೇಟಾವನ್ನು ನೆಕ್ಸ್ಟು ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಕೊಡ್ತೇನೆ. ಹಾಗಾಗಿ 17,59,175 ಏನು ಮತದಾರರಿದ್ದಾರೆ ಅದು ಇನ್ಕ್ರೀಸ್ ಆಗುತ್ತೆ. ಯುವ ಮತದಾರರು 35,140 ಇದ್ದಾರೆ ಮತ್ತು ಸೇವಾ ಮತದಾರರು 901 ಇದ್ದಾರೆ. 85 ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರು ಒಟ್ಟು ನಮ್ಮ ಜಿಲ್ಲೆಯಲ್ಲಿ 23,044 ಇದ್ದಾರೆ. ಒಟ್ಟು ಮತಗಟ್ಟೆಗಳು ಬಂದು 2074 ಮತಗಟ್ಟೆಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದೆ.
ನಾಮಪತ್ರವನ್ನು ಸಲ್ಲಿಸುವಂಥ ಏನು ಸ್ಥಳ ಇದೆ ಅದು ಕೊಠಡಿ ಸಂಖ್ಯೆ 29, 1ನೇ ಮಹಡಿ, ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಸ್ವೀಕರಿಸಲಾಗ್ತದೆ. ನಾಳೆ 11 ಗಂಟೆಗೆ ನಾವು ಅಧಿಸೂಚನೆ ನಮೂನೆ 1ರಲ್ಲಿ ಅಧಿಸೂಚನೆಯನ್ನು ಹೊರಡಿಸ್ತೇವೆ. 11 ಗಂಟೆಯಿಂದ ನಾಮಪತ್ರವನ್ನು ಸ್ವೀಕಾರ ಮಾಡುವಂಥ ಕೆಲಸ ಕಾರ್ಯಗಳು ನಡೀತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಏನು ಚುನಾವಣಾಧಿಕಾರಿಗಳ ಕೊಠಡಿ ಇದೆ, ಕಾರ್ಯಾಲಯ ಇದೆ, ಆ ಕಾರ್ಯಾಲಯದಿಂದ 100 ಮೀಟರ್ ವ್ಯಾಪ್ತಿಯ ಪ್ರದೇಶವನ್ನು 144ನೇ ನಿಷೇಧಾಜ್ಞೆಯನ್ನು ವಿಧಿಸಿ ಈಗಾಗಲೇ ಆದೇಶವನ್ನು ಮಾಡಿದ್ದೇವೆ. ಅದು ಕೂಡ ಈಗಾಗಲೇ ನಾನು ನಿನ್ನೆ ತಮಗೆಲ್ಲ ಕಳಿಸ್ಕೊಟ್ಟಿದ್ದೇನೆ. ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಯಾವುದೇ ಅಭ್ಯರ್ಥಿಗಳು 100 ಮೀಟರ್ ವ್ಯಾಪ್ತಿಯವರೆಗೆ ಮಾತ್ರ ಕೇವಲ 3 ವಾಹನಗಳನ್ನು ತರಲಿಕ್ಕೆ ಅವಕಾಶ ಇದೆ. ನಾವು ಏನು 100 ಮೀಟರ್ ಮಾರ್ಕ್ ಮಾಡಿರ್ತೇವೆ, ಆ 100 ಮೀಟರ್ ಮಾರ್ಕ್ವರೆಗೂ ಮಾತ್ರ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ 3 ವಾಹನಗಳನ್ನು ತರಲಿಕ್ಕೆ ಅವಕಾಶ ಇರೋಂಥದ್ದು. ನಾಮಪತ್ರವನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳ ಕೊಠಡಿಯ ಒಳಗಡೆ ಕೇವಲ 5 ಜನರಿಗೆ ಮಾತ್ರ ಅವಕಾಶ ಇರುವಂಥದ್ದು. ಅಭ್ಯರ್ಥಿಯೂ ಸೇರಿದಂತೆ, ಅಂದರೆ 4+1 ಅಭ್ಯರ್ಥಿಯೂ ಸೇರಿದಂತೆ ಕೇವಲ 5 ಜನಕ್ಕೆ ಮಾತ್ರ ಅವಕಾಶ ಇದೆ. ಅವರನ್ನು ಹೊರತುಪಡಿಸಿ ಬೇರೆಯವರಿಗೆ ಅವಕಾಶಗಳಿರೋದಿಲ್ಲ. ಮತ್ತು ಚುನಾವಣಾಧಿಕಾರಿಗಳ ಕಚೇರಿ ಕೊಠಡಿಯೊಳಗಡೆ ಈಗಾಗಲೇ ನಾವು 360 ಡಿಗ್ರಿ ಇರುವಂಥ ಒಂದು ಈಗಾಗಲೇ 2 CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದೇವೆ. ಮತ್ತು ನಾಮಪತ್ರ ಸ್ವೀಕಾರ ಆಗುವಂಥ ಸಂದರ್ಭದಲ್ಲಿ ಅನ್ಇಂಟ್ರಪ್ಟೆಡ್ ಆಗಿ ನಾವು ಅದನ್ನು ವೀಡಿಯೋಗ್ರಫಿನೂ ಕೂಡ ಮಾಡ್ತಾ ಇದ್ದೇವೆ. CC camera ಮತ್ತು ವೀಡಿಯೋಗ್ರಫಿ ಎರಡೂ ಕೂಡ ಇರುತ್ತೆ. ಹಾಗಾಗಿ ಆ ಮಾಹಿತಿಯನ್ನು ಕೂಡ ನಾವು ತಮಗೆ ಹೇಳ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಈಗ ತಾವೆಲ್ಲ ಆಗಲೇ ಕೇಳಿದಿರಿ, ಮಾಧ್ಯಮ ಪ್ರತಿನಿಧಿಗಳಿಗೆ ಸೂಕ್ತವಾದಂಥ ಮಾಹಿತಿ ಸಕಾಲಕ್ಕೆ ದೊರಕಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಏನು ತಾವೆಲ್ಲ ಚರ್ಚೆ ಮಾಡಿದ ಪ್ರಕಾರ ನಾವು ನಮ್ಮ ವಿಡಿಯೋಗ್ರಾಫರನ್ನು ಹೊರತುಪಡಿಸಿ ಪ್ರತ್ಯೇಕವಾಗಿ ಒಬ್ಬ ವಿಡಿಯೋಗ್ರಫಿ ಒಬ್ಬರನ್ನೇ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ನಾವು ನೇಮಕ ಮಾಡ್ತೇವೆ. ಅವರು ನಿಮಗೆ ಕೂಡಲೇ ಮಾಹಿತಿಯನ್ನು ಕಳಿಸ್ಕೊಡ್ತಾರೆ. ಅದನ್ನು ನಾನು ವಾರ್ತಾಧಿಕಾರಿ ಮೂಲಕ ನಿಮಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಯಾರು ನಾಮಪತ್ರವನ್ನು ಸಲ್ಲಿಸ್ತಾರೆ, ಸಲ್ಲಿಸಿದಂಥ ಅದೇ ದಿನ ನಾವು ಆ ನಾಮಪತ್ರದ ವಿವರವನ್ನು ಮತ್ತು ಪ್ರಮಾಣ ಪತ್ರವನ್ನು ನಾವು ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತೇವೆ, ಯಾರು ನಾಮಪತ್ರವನ್ನು ಸಲ್ಲಿಸಿದ್ರು ಅಂತ. ಮತ್ತು 3 ಗಂಟೆ ಆದ ನಂತರ ನಾವೇನು ಲಿಸ್ಟನ್ನು ಹಾಕ್ತೇವೆ, ಯಾವ ಆಯಾ ದಿನ ಎಷ್ಟೆಷ್ಟು ನಾಮಪತ್ರಗಳು ಬಂದಿದೆ ಅಂತ ಅದನ್ನು ಕೂಡ ತಮಗೆ ಕಳಿಸ್ಕೊಡ್ತೇವೆ. ಮತ್ತು ಭಾಳ ಮುಖ್ಯವಾಗಿ ಅಫಿಡವಿಟನ್ನ ನಾವು ಏನು ನಮ್ಮ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ ನಂತರ ತಮಗೂ ಕೂಡ ನಮ್ಮ ಕಚೇರಿಯ ಸೂಚನಾ ಫಲಕದಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ, ಅದನ್ನು ಕೂಡ ನಾವು ಪ್ರಕಟವನ್ನು ಮಾಡ್ತೇವೆ. ನಮೂನೆ
ಅದನ್ನು ಸ್ವಲ್ಪ ಬೇಗ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿ.
ಮತ್ತು ನಮೂನೆ 2 ಏನಲ್ಲಿ ನಾಮಪತ್ರವನ್ನು ಸಲ್ಲಿಸಬೇಕಾಗ್ತದೆ ಈ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ. ಮತ್ತು ನಾಮಪತ್ರ ಸಲ್ಲಿಸುವಂಥ ದಿನಾಂಕದಿಂದ ಅಭ್ಯರ್ಥಿಯ ವೆಚ್ಚ ಏನು ಎಕ್ಸ್ಪೆಂಡಿಚರ್ ಇರುತ್ತೆ ಅದು ಪ್ರಾರಂಭ ಆಗ್ತಕ್ಕಂಥದ್ದು. ನಾಮಪತ್ರ ಸಲ್ಲಿಸಲಿಕ್ಕೆ ಬರಲಿಕ್ಕೆ ಏನು ವೆಚ್ಚ ಮಾಡ್ತಾರೆ, ರ್ಯಾಲಿ ಮಾಡ್ಬೋದು ಅಥವಾ ಕಾರ್ಯಕ್ರಮ ಮಾಡ್ಬೋದು, ಆ ವೆಚ್ಚವನ್ನು ಕೂಡ ನಾವು ಅಂದಿನಿಂದ ಚುನಾವಣಾ ಅಭ್ಯರ್ಥಿಗಳ ವೆಚ್ಚಕ್ಕೆ ಸೇರಿಸಲಾಗ್ತದೆ.
ಠೇವಣಿ 25,000 ಠೇವಣಿ ಇರ್ತದೆ. 25,000 ಠೇವಣಿನಲ್ಲಿ SC ಮತ್ತು ST ಆಗಿದ್ದರೆ ಅದು 12,500 ಇರ್ತದೆ, ಅರ್ಧದಷ್ಟು ಇರ್ತಕ್ಕಂಥದ್ದು. ಜನರಲ್ ಅವರಿಗಿದ್ರೆ 25,000 ಠೇವಣಿ ಇರ್ತದೆ. ಮತ್ತು ನಾಮಪತ್ರ ಸಲ್ಲಿಸುವಂಥ ದಿನಾಂಕದಂದು ಅಭ್ಯರ್ಥಿಯು ಪ್ರತ್ಯೇಕವಾದಂತಹ ಒಂದು ಅಕೌಂಟನ್ನು ತೆರೆದು ನಮಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ.